ದೇಶಕ್ಕೆ ಒಂದು ಅಪಮಾನ ಇದು ಈ ರೀತಿ ಎಲ್ಲ ಸಹಿಸ್ಕೊಂಡು ಇವತ್ತು ಇಪ್ಪತ್ತಾರು ಇಪ್ಪತ್ತೆಂಟು ಜನರ ಹತ್ಯೆ ಆಗಿ ಇವತ್ತು ಅದನ್ನು ಸಹಿಸಿಕೊಂಡು ಯಾವ ರೀತಿ ಅಂತಂದರೆ ಯುದ್ಧ ಮಾಡಿದರೆ ಆ ಇಪ್ಪತ್ತಾರು ಜನರು ಜೀವ ವಾಪಸ್ ಬರ್ತೀನಿ ಅಂತ ಹೇಳಿ ಅಂದರೆ ಇದೇ ರೀತಿ ಸಹಿಸ್ಕೊಂಡು ಹೋಗಬೇಕು ನಾವು ಇವತ್ತು ಇಪ್ಪತ್ತಾರು ಮಂದಿ ಮತ್ತೆ ಇದನ್ನು ಇದೇ ರೀತಿ ಬಿಟ್ಟರೆ ನೀವು ಇದನ್ನು ವಾರ್ನಿಂಗ್ ವಾರ್ನಿಂಗ್ ಮಾಡದೇ ಇದ್ರೆ ವಾರ್ನಿಂಗ್ ಮಾಡದೇ ಇದ್ರೆ ಅಟ್ಯಾಕ್ ಮಾಡದೇ ಇದ್ರೆ ಪಾಕಿಸ್ತಾನ ಮೇಲೆ ಇದು ರಿಪಿಟೇಷನ್ ಆಗ್ತದೆ ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ ನಮಗೆ ನಾಚಿಕೆ ಬರ್ತದೆ ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂಥದ್ದು ಅಲ್ಲ ಸರಿನ ಅಲ್ಲ ಅಂತ ಹೇಳ್ತಿರಲ್ಲ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ ಮತ್ತು ಅವರು ಅಧ್ಯಕ್ಷರು ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷ ಹೇಳ್ತಾರೆ ನೀವು ಯಾವುದೇ ನಿರ್ಧಾರಗಳನ್ನು ಕೈಕೊಳ್ಳ್ರಿ ಮತ್ತು ಇದು ರಿಪೀಟಿಂಗ್ ಅಗದಿ ಕಂಪ್ಲೀಟ್ ಆದಂಥ ಒಂದು ಉತ್ತರ ಕೊಡಬೇಕು ಅವರಿಗೆ ಅನ್ನುವಂಥದ್ದು ಖರ್ಗೆ ಅವರು ಹೇಳ್ತಾರೆ ನಮ್ಮ ನೀವು ಯಾವುದೇ ಕ್ರಮವನ್ನು ಕೈಕೊಂಡ್ರೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿ ಖರ್ಗೆ ಅವ್ರು ಒಂದು ಕಡೆ ಮಾತಾಡ್ತಾರೆ ಆದರೆ ಇವರು ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಈ ರೀತಿಯಾದಂಥ ಕ್ಷುಲ್ಲಕ ಮಟ್ಟದ ಕೆಳ ಹಂತದ ಕೆಳಮಟ್ಟದ ಹೇಳಿಕೆ ಕೊಡುವ ಮುಖಾಂತರ ತಮ್ಮ ಸಣ್ಣತನ ಎಷ್ಟಿದೆ ಅನ್ನುವಂಥ ತೋರಿಸ್ಕೊಟ್ಟಿದ್ದಾರೆ ಬಹುಶಃ ಕೇವಲ ಅಲ್ಲಿ ಬಹುಶಃ ನಾ ಬೆಳಗ್ಗೆ ನಾನು ಇದು ನೋಡ್ತಾ ಇದ್ದೆ ಇದರಲ್ಲಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಟಿ ವಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಹೆಸರು ಬರ್ತಾ ಇದೆ ಸಿದ್ದರಾಮಯ್ಯನವರು ಅಂದರೆ ಯುದ್ಧ ಮಾಡಬೇಡ್ರಿ ಅಂತ ಹೇಳಿದ ಸಿದ್ದರಾಮಯ್ಯರು ಅಂತ ಹೇಳಿ ಪಾಕಿಸ್ತಾನ ಟಿವಿಯಲ್ಲಿ ಸುದ್ದಿ ಸುದ್ದಿವಾಹಿನಿಗಳಲ್ಲಿ ಬರ್ತಾ ಇದೆ ಅಂದರೆ ಬಹುಶಃ ಪಾಕಿಸ್ತಾನದಲ್ಲಿ ಭಾಳ ಪಾಪ್ಯುಲರ್ ಆಗಿಲ್ಲ ಕೊಟ್ಟಿದ್ದಾರೆ ಕಾಣ್ತಾರೆ ಸಿದ್ದರಾಮಯ್ಯ ಇಲ್ಲಿ ಸಾಕಿನ್ನ ಕರ್ನಾಟಕ ಭಾರತ ದೇಶ ಸಾಕಿನ್ನ ಇನ್ನು ಪಾಕಿಸ್ತಾನದಲ್ಲಿ ನಾನು ಪಾಪ್ಯುಲರ್ ಬಹುಶಃ ನೆಕ್ಸ್ಟು ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬಿಡೋದು ಚಲೋ ಸಿದ್ದರಾಮಯ್ಯವರು ನೋಡ್ರಿ ಭದ್ರತೆ ಮಾಡುವಂಥದ್ದು ಮಾಡೇ ಇರ್ತಾರೆ ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ ಒಂದು ಸರ್ಕಾರ ಅನ್ನುವಂಥವ್ರು ನಡೆಸುವಂಥವ್ರು ಅದು ಜವಾಬ್ದಾರಿ ಅದು ಮಾಡೇ ಮಾಡ್ತಾರೆ ಕೇಂದ್ರ ಸರ್ಕಾರ ಆದರೆ ಅದ್ರ ಬಗ್ಗೆ ಕಿವಿ ಮಾತು ಹೇಳೋದು ಬೇಡ ಯುದ್ಧ ಮಾಡಬೇಡ್ರಿ ಅಂತ ಹೇಳುವಂಥದ್ದು ಏನಿದೆ ಅಲ್ಲ ಪ್ರವೃತ್ತಿ ಇದು ಬಹುಶಃ ದೇಶದ್ರೋಹದ ಕೆಲಸ ಅಂತ ನಾನು ಹೇಳ್ತೀನಿ ಇದಕ್ಕೆ ದೇಶಕ್ಕೆ ಒಂದು ಸಂರಕ್ಷಣೆ ಕೊಡುವಂಥದ್ದು ದೇಶಕ್ಕೆ ಜನರಲ್ಲಿ ಒಂದು ಸ್ವಾಭಿಮಾನ ಬೆಳೆಸುವಂಥದ್ದು ದೇಶಭಕ್ತಿನ ಬೆಳೆಸುವಂಥದ್ದು ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇಲ್ಲ ಕೇವಲ ಅಲ್ಪಸಂಖ್ಯಾತರ ಹೋಟು ಆ ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡು ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ ಬ ಇಲ್ಲಿ ಕರ್ನಾಟಕ ಮುಸ್ಲಿಮ್ ಅಷ್ಟೇ ಅಲ್ಲ ದೇಶದ ಮುಸ್ಲಿಮ್ ಅಷ್ಟೇ ಅಲ್ಲ ಇನ್ನು ಪಾಕಿಸ್ತಾನ ಮುಸಲ್ಮಾನ ಸಹಿತ ಪ್ಲೀಸ್ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ ನೋಡಿ ಒಂದನ್ನು ನಾನು ಹೇಳ್ತೀನಿ ಇವತ್ತು ಹಿರಿಯ ಸಿ ರಾಜನಾಥ್ ಸಿಂಗ್ ಅವರು ಭಾಳ ಹಿರಿಯ ಸಚಿವರು ಅವರು ಹಿರಿಯ ನಾಯಕರು ಅವರು ರಕ್ಷಣಾ ಸಚಿವರು ಹೌದು ಅವ್ರ ನೇತೃತ್ವದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ನಡೆದಿದೆ ಮತ್ತು ಅವರು ಈ ಎಲ್ಲ ಒಂದು ಬ ಇದ್ರ ಸಲಾಗಿ ಇದ್ರ ಮುಂದೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಚಂಜ್ ಮಾಡೋ ಸಲುವಾಗಿ ಸಮಾಲೋಚನೆ ಮಾಡ್ತಾ ಇದ್ದಾರೆ ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ರಕ್ಷಣಾ ಸಚಿವರು ಮಾಡಿದ್ದು ಅದನ್ನು ಸಹಿತ ಸಹಿಸ್ಕೊಳ್ಳೋಕೆ ನಿಮಗೆ ಆಗ್ತಾ ಇಲ್ಲ ಅಂತಂದರೆ ಪ್ರತಿ ಹಂತದಲ್ಲಿ ಮೋದಿಯವ್ರನ್ನ ಯಾವ ರೀತಿ ಟೀಕೆ ಮಾಡಬೇಕನ್ನುವಂಥದ್ದನ್ನು ಆಲೋಚನೆ ಮಾಡ್ತಾ ಇದ್ದಾರೆ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾವಿರಾರು ಜನ ಸತ್ತು ಹೋದ್ರೆ ಅವಾಗ ನೆಹರೂರು ಮಾಡಿದಂಥ ಫಾಲ್ಟ್ನಿಂದ ನೇರವ್ರ ಹಿಂದೆ ಏನು ಕೆಲವೊಂದು ತಪ್ಪುಗಳನ್ನು ಮಾಡಿದರು ಅದರಿಂದ ಇವತ್ತು ನಾವು ಸಫರ್ ಆಗ್ತಾಯಿದ್ದೀವಿ ಇವತ್ತು ನಾವು ಸಫರ್ ಆಗ್ತಾಯಿದ್ವಿ ಮೋದಿ ನೆಹ್ ಅವರು ಮಾಡಿದಂಥ ತಪ್ಪುಗಳಿಂದ ಇವತ್ತು ಹಿಂದೆ ಏನೋ ಒಂದು ಸಿಂಬ್ಲಾ ಒಪ್ಪಂದ ಮಾಡ್ಕೊಂಡ್ರು ಮತ್ತು ಬೇರೆ ಬೇರೆ ಒಪ್ಪಂದ ಮಾಡಿಕೊಂಡ್ರು ಈ ಸಿಂಧೂ ನದಿ ನೀರನ್ನು ಬಿಡುವಂಥದ್ದಕ್ಕೂ ಸಹಿತ ಯಾವ ರೀತಿ ಒಂದು ಒಪ್ಪಂದಕ್ಕೆ ಒಪ್ಪುಯಿ ಕೊಟ್ಟರು ಇವೆಲ್ಲ ನೋಡಿದಾಗ ಯು ಪಿ ಎ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂಥ ತಪ್ಪುಗಳನ್ನು ಸರಿ ಮಾಡುವಂಥ ಕೆಲಸ ಮೋದಿಯವರು ಮಾಡ್ತಾ ಇದ್ದಾರೆ ಈ ಒಂದು ಈ ನದಿ ನೀರಿನ ಹಂಚಿಕೆ ಇದೆಯಲ್ಲ ಇದನ್ನು ಒಪ್ಪಂದವನ್ನು ರದ್ದು ಮಾಡಿದಂಥದ್ದು ದೊಡ್ಡದಾದಂಥ ನಿರ್ಧಾರ ಬಹುಶಃ ಹಿಂದೆ ಹಲವಾರು ಬಾರಿ ಪಾಕಿಸ್ತಾನದ ಜೊತೆ ಯುದ್ಧ ಆಗಿದ್ದಾವೆ ಯಾವ ಸಂದರ್ಭದಲ್ಲಿ ಸಹಿತ ಈ ರೀತಿ ನದಿ ನೀರಿನ ಹಂಚಿಕೆ ಬಗ್ಗೆ ಒಪ್ಪಂದದ ರದ್ದು ಮಾಡುವಂಥ ಕೆಲಸ ಯಾವ ಸರ್ಕಾರ ಮಾಡಿದ್ದಿಲ್ಲ ಫಸ್ಟ್ ಟೈಮ್ ಇವತ್ತು ಮೋದಿಯವ್ರ ಸರ್ಕಾರ ಇದು ಮಾಡಿದೆ ಇದನ್ನ ಅಪ್ರಿಶಿಯೇಟ್ ಮಾಡ್ಬೇಕಾಗ್ತದೆ ಇದರಿಂದ ಈಗಾಗಲೇ ಪಾಕಿಸ್ತಾನ ಒದ್ದಾಡ್ಲಿಕ್ಕೆ ಚಾಲು ಮಾಡಿದೆ ನೋಡ್ರಿ ಯಾರು ಒಪ್ಕೊಳ್ಳೋ ಪ್ರಶ್ನೆ ಒಪ್ಕೊಂಡಿಲ್ಲ ಮತ್ತೊಂದಿಲ್ಲ ನೋಡಿ ಹೆಂಗ್ ಬಂದ್ರು ಅದೆಲ್ಲ ನೋಡಿ ಪಾರ್ಲಿಮೆಂಟು ಒಂದು ವಿಶೇಷ ಅಧಿವೇಶನ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ ಅದೆಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರ ಯಾವ ಸಂದರ್ಭದಲ್ಲಿ ಇದನ್ನ ಉತ್ತರ ಕೊಡಬೇಕು ಅದು ಉತ್ತರ ಕೊಟ್ಟೇ ಕೊಡ್ತಾರೆ ಬಹುಶಃ ಇಷ್ಟು ವರ್ಷದಲ್ಲಿ ಹಿಂದೆ ಯು ಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ನೋಡಿದ್ವಿ ಜಮ್ಮು ಕಾಶ್ಮೀರ ಶಾಂತಿಯಿಂದ ಇರಲಿಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ಮೇಲೆ ಅಲ್ಲಿ ರಕ್ತಪಾತ ಆಗ್ತದೆ ಅನ್ನುವಂಥದ್ದು ಮಂದಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸತ್ತು ಹೋಗ್ತಾರೆ ಅಂತ ಹೇಳಿದ್ರು ಇರೋ ಆಗಲಿಲ್ಲ ಇಲ್ಲಿವರೆಗೆ ಕಳೆದ ಐದಾರು ವರ್ಷದಿಂದ ಒಂದು ಶಾಂತಿ ನೆಲೆಸಿದೆ ಲಕ್ಷಾಂತರ ಜನ ಟೂರಿಸ್ಟಲ್ಲಿ ಹೋಗಿ ಬರೋದು ಮಾಡ್ತಾ ಇದ್ದಾರೆ ಹೀಗಾಗಿ ಇವತ್ತು ಈ ಆಕಸ್ಮಿಕವಾಗಿ ಭಾಳ ದುರ್ದೈವದ ನಡೆದಂಥ ಘಟನೆ ಇದು ಭದ್ರತಾ ವೈಫಲ್ಯ ಅನ್ನುವಂಥದ್ದು ಬೆಳಗಿಂದ ಸಾಯಂಕಾಲ ಕೇಳುವ ಮುಖಾಂತರ ಇವತ್ತು ಕೇಂದ್ರ ಸರ್ಕಾರ ವೀಕ್ ಮಾಡುವಂಥ ಕೆಲಸ ಇವತ್ತು ಖರ್ಗೆ ಅವರಾಗಲಿ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದ್ದಾರೆ ಅವರು ರಾಹುಲ್ ಗಾಂಧಿ ಹೋಗಿ ಅಮೆರಿಕಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ ಇಲೆಕ್ಷನ್ ಸರಿಯಾಗಿ ನಡೆದಿಲ್ಲ ಅಂತೇಳಿ ಅಂದರೆ ಏನು ಹಿಮ್ಮೆ ಹೆಚ್ಚುವರಿಯಾಗಿ ಕಾಂಗ್ರೆಸ್ ಅವರು ದೇಶದ ಬಗ್ಗೆ ಮತ್ತೊಂದು ಏನು ಕಳೆಯಿಲ್ಲ ತಾವಿದ್ದಾಗ ಏನೂ ಮಾಡಲಿಲ್ಲ ತಾವಿದ್ದಾಗ ಇದನ್ನೆಲ್ಲ ಮಾಡಿ ಸರಿ ಮಾಡ್ಬೋದಾಗಿತ್ತಲ್ಲ ಮಾಡಲಿಲ್ಲ ಅವಾಗ ಒಂದು ಒಂದು ದಿವ್ಸ ಶಾಂತಿ ಇರಲಿಲ್ಲ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಅವರು ಬಂದ ಮೇಲೆ ಅಮಿತ್ ಶಾ ಅವ್ರ ನೇತೃತ್ವದಲ್ಲಿ ಒಂದು ಶಾಂತಿ ನಿಲ್ಲಿಸುವಂಥ ಕೆಲಸ ಆಗಿದೆ ಹೀಗಾಗಿ ಇವತ್ತೇನು ಘಟನೆ ಆಗಿದೆ ದುರ್ದೈವ ಘಟನೆ ಇಪ್ಪತ್ತೆಂಟು ಜನ ಸತ್ತಿದಾರಲ್ಲ ಅದಕ್ಕೆ ಸರಿಯಾದಂಥ ಉತ್ತರ ಕೊಡುವಂಥ ಕೆಲಸ ಮೋದಿಯವರು ಮಾಡೇ ಮಾಡ್ತಾರೆ ನೋಡಿ ಅದಕ್ಕೆ ಸಿದ್ದರಾಮಯ್ಯ ಬಹುಶಃ ಅಲ್ಲಿಂದ ತಿಳ್ಕೊಳ್ಳಿ ಅವರ ರಕ್ತಪಾತ ಮಾಡ್ತೀವಿ ಅಂತ ಹೇಳಿ ಹೇಳುವಂಥ ಸಂದರ್ಭದಲ್ಲಿ ಯುದ್ಧ ಮಾಡಬೇಡ್ರಂತ ಬುದ್ಧಿ ಹೇಳ್ತಾರಲ್ಲಮ್ಮ ಅವ್ರಿಗೆ ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕು ನಾವು ಉತ್ತರ ಕೊಟ್ಟಾಗ ಆ ರಕ್ತಪಾತನೂ ಇರೋದಿಲ್ಲ ಏನೂ ಇರೋದಿಲ್ಲ ಸುಮ್ಮನೆ ವೀರಾವೇಶದ ಮಾತುಗಳನ್ನು ಇವತ್ತು ಆಡ್ತಾ ಇದ್ದಾರೆ ಅಲ್ಲಿ ಇದ್ದಂಥ ಪೊಲಿಟಿಕಲ್ ಲೀಡರ್ಸ್ ಅಲ್ಲಿದ್ದಂಥ ಮಿಲ್ಟ್ರಿ ಅಧಿಕಾರಿಗಳು ಆದರೆ ಇವತ್ತು ಪಾಕಿಸ್ತಾನ ಭಾಳ ದುರ್ಬಲ ಆಗಿದೆ ಅಲ್ಲಿಯೇ ಇನ್ ಇನ್ ಫೈಟಿಂಗ್ ಇದೆ ಅಲ್ಲಿಯೇ ಸೊ ಇನ್ ಇನ್ನರ್ ವಾರ್ ನಡೀತಾ ಸಿಟಿಜನ್ಸ್ ಅಲ್ಲಿ ಅಲ್ಲಿ ಸರ್ಕಾರದ ಬಗ್ಗೆ ಅತೃಪ್ತಿ ಇದೆ ಅದನ್ನು ಡೈವರ್ಟ್ ಮಾಡಿಸೋದ ಈಗ ಪಾಕಿಸ್ತಾನದ ಈ ರೀತಿ ವೀರಾವೇಶದ ಮಾತುಗಳನ್ನು ಹೇಳ್ತಾ ಇದಾರೆ ಇದು ದಿವಸ ನಡೀದಿಲ್ಲ ಬಹುಶಃ ಪಾಕಿಸ್ತಾನದ ಅವನತಿ ಪ್ರಾರಂಭ ಆಗಿದೆ ಅಂತ ಹೇಳ್ತೀನಿ ಅಂದ್ರೆ ಏನಾಗಿದೆ ಅವ್ರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ ಯಾಕಂದ್ರೆ ಇಷ್ಟು ಇಷ್ಟು ವರ್ಷಗಳ ಕಾಲ ಭಾರತ ಮತ್ತು ಪಾಕಿಸ್ತಾನ ಸಲ ಭಾಳ ಸಲ ಯುದ್ಧ ಆಗಿದೆ ಒಂದು ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಇದ್ದಿಲ್ಲ ಇದನ್ನ ಅರ್ಥ ಮಾಡ್ಕೊಳ್ಳಿ ಹೀಗಾಗಿ ಅದರಲ್ಲಿ ಈಗ ಮೋದಿಯವರ ನೇತೃತ್ವದಲ್ಲಿ ಬಲಾಢೆ ನೇತೃತ್ವ ಇದೆ ಬಲಾಟೆ ದೇಶ ಇದೆ ಮತ್ತು ನಮ್ಮದು ಮಿಲ್ಟ್ರಿ ಸಿಸ್ಟಮ್ ಏನಿದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಡ್ವಾನ್ಸ್ ಮಿಲ್ಟ್ರಿ ಸಿಸ್ಟಮ್ ಇದೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸೈನಿಕ ಬಲ ಇದೆ ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶ ಏನಾದರೂ ಯುದ್ಧ ಘೋಷಣೆ ಮಾಡಿದರೆ ಅದರಿಂದ ನಮಗೆ ಹಾನಿ ಆಗ್ತದನ್ನುವಂಥ ಸಲುವಾಗಿ ಅವರೇ ಹೇಳಿಕ್ ಚಾಲು ಮಾಡಿದರಲ್ಲ ನಾವು ಫೇಸ್ ಮಾಡ್ತೀವಿ ಫೇಸ್ ಮಾಡ್ತೀವಿ ಅಂತೇಳಿ ಒಂದು ಸಲ ಯುದ್ಧ ಆದಮೇಲೆ ಗುರ್ತಾಗ್ತದೆ ಯಾವ ರೀತಿ ಫೇಸ್ ಮಾಡ್ತಾರನೂ ಗುರ್ತಾಗೇ ಆಗ್ತದೆ ನೋಡಿ ರ್ಯಾಲಿ ಅಲ್ಲ ಅದು ರ್ಯಾಲಿ ಅಲ್ಲ ಮೊದಲೇ ನಿಗದಿ ಆದಂಥ ಕಾರ್ಯಕ್ರಮ ಮತ್ತು ಇಮಿಡಿಯೇಟ್ಲಿ ಪ್ರವಾಸವನ್ನು ಮೊಟಕು ಗಳಿಸಿ ಬಂದರು ಮೋದಿಯವರು ಮತ್ತು ಇನ್ ದ ಮೀನ್ ಟೈಮ್ ಅಮಿತ್ ಶಾ ಅವ್ರ ಗೃಹ ಸಚಿವರು ಅವ್ರ ಜೊತೆ ಸಮಾಲೋಚನೆ ಇದ್ರು ಆ ಸಮಾಲೋಚನೆ ಮಾಡಿಕೊಂಡು ಮುಂದೆ ಏನು ಆ್ಯಕ್ಷೆ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲರೂ ನಾನೇ ಮಾಡ್ಬೇಕಂತ ಲೀಡರ್ ಇದ್ದ ಅವ್ರು ತಾನೇ ಮಾಡ್ಬೇಕಂತಲ್ಲ ಬೇರೆಯವ್ರ ಮುಖಾಂತರ ಏನೇನು ಆಕ್ಟಿವಿಟೀಸ್ ಮಾಡಬೇಕು ಎಲ್ಲ ಮಾಡಿಸಿದ್ರು ಇಮಿಡಿಯೇಟ್ಲಿ ವಿದಿನ್ ಟು ತ್ರೀ ಅವರ್ಸ್ ಅಮಿತ್ ಶಾ ಅಲ್ಲೇ ಹೋದ್ರು ಜಮ್ಮು ಕಾಶ್ಮೀರ ಹೋಗಿ ಮೀಟಿಂಗ್ ತಗೊಂಡ್ರು ಹೋಗಿ ಬಂದ್ರು ಹೀಗಾಗಿ ಇವತ್ತು ಮೋದಿಯವರು ಯಾರ್ಯಾರ ಏನ್ ಕೆಲಸ ಮಾಡಿಸ್ಬೇಕು ಅದೆಲ್ಲ ಮಾಡಿಸ್ತಾ ಇದಾರೆ ಮಾನಿಟರ್ ಮಾಡ್ತಾ ಇದಾರೆ ಮತ್ತು ಮೊದಲ ನಿಗದಿತ ಪ್ರೋಗ್ರಾಮ್ ಭಾಗವಹಿಸಿದ್ ಬಿಟ್ರೆ ಅವರು ಬೆಳಗ್ಗಿನಿಂದ ಸಾಯಂಕಾಲ ಇದ್ರ ಬಗ್ಗೆ ವಿಚಾರ ಮಾಡ್ಲಿಕ್ಕೆ ಚಾಲು ಮಾಡಿದ ಈಗ ಕೇಂದ್ರ ಸರ್ಕಾರ ನಿರ್ಧಾರ ಕೈಕೊಂಡಿದೆ ಇವತ್ತು ಯಾರು ಪಾಕಿಸ್ತಾನಿಗಳು ಇದ್ದಾರೆ ವೀಸಾ ತೊಗೊಂಡು ಬಂದು ಇದ್ದಾರೆ ಆ ಎಲ್ಲ ವೀಸಾವನ್ನು ರದ್ದು ಮಾಡಿದ್ದಾರೆ ಹೀಗಾಗಿ ತಕ್ಷಣವೇ ಅವನ್ನ ಐಡೆಂಟಿಫೈ ಮಾಡುವಂಥದ್ದು ಯಾರ್ಯಾರು ಪಾಕಿಸ್ತಾನದವರು ಇದ್ದಾರೆ ಯಾರಿದ್ದಾರೆ ಅದರೆಲ್ಲ ಪ್ರತಿಯೊಂದು ರಾಜ್ಯದವರು ಈಗ ಆಸ್ಸಾಂ ತೊಗೊಳ್ರಿ ಗುಜರಾತ್ ತೆಗೆದುಕೊಳ್ರಿ ಎಲ್ಲ ಕಡೆನೂ ಅಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಅಲರ್ಟ್ ಆಗಿದ್ದಾರೆ ಅದಕ್ಕಾಗಿ ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು ರಾಜ್ಯದ ಮುಖ್ಯಮಂತ್ರಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಚೀಫ್ ಸೆಕ್ರೆಟರಿ ಡೈರೆಕ್ಷನ್ ಕೊಟ್ಟು ಇಲ್ಲಿ ಯಾರ್ಯಾರು ಪಾಕಿಸ್ತಾನದ ಇದ್ದಾರೆ ಅವರೆಲ್ಲರೂ ಐಡೆಂಟಿಫೈ ಮಾಡುವಂಥ ಕೆಲಸ ಮಾಡಬೇಕು ತಕ್ಷಣವೇ ಅವರೆಲ್ಲರನ್ನು ವಾಪಸ್ ಕಳಿಸುವಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಒಕ್ಕೂಟದ ಒಬ್ಬ ಮುಖ್ಯಮಂತ್ರಿಯಾಗಿ ಈ ಕೆಲಸ ಮಾಡಲೇಬೇಕು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ಏನಿಲ್ಲ ಇವತ್ತು ನೋಡಿ ಇಡೀ ಇಡೀ ಜನರ ಒಂದು ಭಾವನೆ ಇದೆ ಏನಂದ್ರೆ ಇಡೀ ದೇಶದ ಜನರು ಕೂಗಿದೆ ಇವತ್ತು ಮೋದಿಜಿಯವರು ಏನಾದರೂ ಮಾಡಲೇಬೇಕು ಅನ್ನುವಂಥದ್ದು ರಿಪೀಟಿಂಗ್ ಸ್ಟ್ರಾಂಗ್ ಒಂದು ಮೆಸೇಜ್ ಕಳಿಸ್ಬೇಕು ಪಾಕಿಸ್ತಾನಕ್ಕೆ ಅನ್ನುವಂಥದ್ದು ಇದೆ ಒಂದು ರಿಪ್ಲೈ ಕೊಡಬೇಕು ಸ್ಟ್ರಾಂಗ್ ರಿಪ್ಲೈ ಮಾಡಬೇಕು ಅನ್ನುವಂಥದ್ದು ಆ ಹಿನ್ನೆಲೆಯಲ್ಲಿ ನಾನು ವೈಯಕ್ತಿಕವಾಗಿ ಹೇಳುವಂಥದ್ದು ಪಾಕಿಸ್ತಾನಕ್ಕೆ ಒಂದು ಬರೆಯಲಾರ್ದಂಥ ಒಂದು ಟೀಚಿಂಗ್ ಒಂದು ರಿಪ್ಲೈ ಕೊಡಲೇಬೇಕು ನಾವು ಕೊಟ್ಟಾಗ ಮಾತ್ರ ಅವರು ನಮ್ಮ ಹೊಸಬರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಆ ಒಂದು ವಿಶ್ವಾಸ ನನಗಿದೆ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಡೆಫಿನೆಟ್ಲಾಗಿ ಒಂದು ಗಡ್ ಗಟ್ಟಿಯಾದ ನಿರ್ಧಾರ ಮಾಡ್ತಾರೆ ಒಂದು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ ಮತ್ತು ಪಾಕಿಸ್ತಾನ ಮತ್ತೊಮ್ಮೆ ಉಗ್ರಗಾಮಿಗಳಿಂದ ಟ್ರೈನಿಂಗ್ ಕೊಡುವಂಥದ್ದು ಅವ್ರು ಇಲ್ಲಿ ಕಳಿಸ್ಕೊಡುವಂಥ ಕೆಲಸ ಮಾಡಲಿಕ್ಕೆ ಇಲ್ಲ ಆ ರೀತಿಯಾದಂಥ ಒಂದು ಸ್ಟ್ರಾಂಗ್ ರಿಪ್ಲೈ ಕೊಡ್ತಾರೆ ಅದಕ್ಕೆ ನನಗೆ ಏನು ಅನ್ನಿಸ ಸಿದ್ದರಾಮಯ್ಯನವರಿಗೆ ಆ ಕಾಂಗ್ರೆಸ್ ನಾಯಕರಿಗೆ ಫಸ್ಟ್ ನೀವೇನು ಇತ್ತೀಚೆಗೆ ಬೆಲೆ ಏರಿಕೆ ಮಾಡಿದಿರಲ್ಲ ಹಾಲಿಂದ ಇರ್ಬೋದು ವಿದ್ಯುತ್ತಿಂದ ಇರ್ಬೋದು ಬಸ್ಸಿಂದ ಇರ್ಬೋದು ಹಲವಾರು ಡಿಸೈಲು ಪೆಟ್ರೋಲು ನಿಮ್ಮ ರಾಜ್ಯ ಸರ್ಕಾರ ಇನ್ನೊಂದು ಬೆಲೆ ಏರಿಕೆ ಮಾಡಲ್ಲ ಅಂದ ತಕ್ಷಣ ವಿಡ್ರಾ ಮಾಡ್ರಿ ಆವಾಗ ನಿಮಗೊಂದು ನಾಳೆ ರ್ಯಾಲಿಯಲ್ಲಿ ಮಾತಾಡಲಿಕ್ಕೆ ನೈತಿಕ ಹಕ್ಕು ಬರ್ತದೆ ಅದು ಬಿಟ್ಟು ಬೆಲೆ ಏರಿಕೆ ಬಗ್ಗೆ ಬೆಲೆ ಏರಿಕೆ ಬಗ್ಗೆ ಈಗ ನಾವು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಆಕ್ರೋಶ ಯಾತ್ರೆಯನ್ನು ನಾವು ಸಕ್ಸಸ್ಫುಲ್ಲಾಗಿ ಮಾಡಿದ್ವಲ್ಲ ಜನರ ಅಟ್ಯಾಷನ್ ಜಾಗೃತಿ ಮಾಡುವಂಥ ಕೆಲಸ ಈ ಸರ್ಕಾರದಿಂದ ಹೋರಾಟ ಮಾಡುವಂಥ ಮನೋಭಾವನೆಯನ್ನು ಬೆಳೆಸಿದಲ್ಲ ಆ ಹೆದರಿಕೆ ಸ್ಟಾರ್ಟ್ ಆಗಿದೆ ಕಾಂಗ್ರೆಸ್ ಪಾರ್ಟಿ ಹೀಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಅರಾಜಕತೆ ಲಾ ಆ್ಯಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ ಯಾರು ಹೇಳೋರು ಕೇಳೋರು ಇಲ್ಲದಂಥ ಪರಿಸ್ಥಿತಿ ಆಗಿದೆ ಕೊಲೆ ಸುಲಿಗೆ ಅತ್ಯಾಚಾರ ದಿನನಿತ್ಯದ ಮಾತಾಗಿದೆ ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ಅದನ್ನು ಮರೆ ಮಾಡಿಸ್ಲಿಕ್ಕೆ ಇವತ್ತು ಒಂದು ರ್ಯಾಲಿ ಅನ್ನುವಂಥ ಹೆಸರಿ ಮೇಲೆ ರ್ಯಾಲಿ ಮಾಡ್ತಾ ಇದ್ದಾರೆ ಅದೇನು ಜನರಿಗೆ ಅನುಕೂಲ ಆಗೋದಿಲ್ಲ ನಿಮಗೆ ನಿಜವಾಗಿ ನೈತಿಕತೆ ಇದ್ದರೆ ತಕ್ಷಣವೇ ಇತ್ತೀಚಿನ ದಿನಗಳಲ್ಲಿ ಕಳೆದ ಐದಾರು ತಿಂಗಳಲ್ಲಿ ನೀವು ದರಗಳನ್ನು ಇರಿಸಿದ್ರಲ್ಲ ಅದನ್ನು ಇಳಿಸುವಂಥ ಕೆಲಸ ಮಾಡಿ ಆವಾಗ ನಿಮ್ಮ ರ್ಯಾಲಿಗೆ ಒಂದು ನೈತಿಕತೆ ಬರಲಿಕ್ಕೆ ಸಾಧ್ಯ ಇದೆ ಮತ್ತು ಈ ಬೆಲೆ ಏರಿಕೆ ಅನ್ನುವಂಥದ್ದು ಬಗ್ಗೆ ಇವತ್ತು ನೀವು ಬೋರ್ಡ್ ಗೇಡನ್ನು ಹಚ್ಚಿರಿ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಎಷ್ಟು ಬೆಲೆ ಏರಿಕೆ ಅದು ಅದನ್ನೂ ಒಂದು ಇಂದಿರಾ ಅವರ ಕಾಲಕ್ಕೆ ಏನು ಬೆಲೆ ಏರಿಕೆ ಇತ್ತು ಅದನ್ನು ಒಂದು ಕಂಪೇರಿಟಿವ್ ಚಾರ್ಟ್ ಹಚ್ಚಿರಿ ಅವಾಗ ಗೊತ್ತಾಗ್ತದೆ ಕೇಂದ್ರ ಸರ್ಕಾರ ಇವತ್ತಿನ ಕೇಂದ್ರ ಸರ್ಕಾರ ಅತ್ಯಂತ ಗಟ್ಟಿ ಮುಟ್ಟದಂಥ ಶಕ್ತಿಶಾಲಿ ಸರ್ಕಾರ ಇವತ್ತು ಮತ್ತು ಜಿ ಡಿ ಪಿ ಗ್ರೋತ್ ಇಡೀ ಇಡೀ ಜಗತ್ತಿನ ನಾವು ನೋಡಿದಾಗ ಬೇರೆ ಕಂಟ್ರಿಗಳ್ ನೋಡಿದಾಗ ಅತಿ ಹೆಚ್ಚು ಜಿ ಡಿ ಪಿ ಗ್ರೋತ್ ಇವತ್ತು ಭಾರತ ದೇಶದಲ್ಲಿ ಆಗ್ತದೆ ಬೇರೆ ದೇಶಗಳು ಸಹಿತ ಚೈನಾ ಅಂತ ರಷ್ಯಾ ಅಂತ ಅಮೇರಿಕಾದವರು ಸಹಿತಕ್ಕೆ ಭಾರತದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಮತ್ತು ಇಲ್ಲಿಯ ಮೋದಿಯವರ ನಾಯಕತ್ವದ ಬಗ್ಗೆ ಅಪ್ರಿಷಿಯೇಟ್ ಮಾಡುವಂಥ ಸಂದರ್ಭದಲ್ಲಿ ಇವರು ನಮಗೆ ಈ ಜನ ಆಕ್ರೋಶದಿಂದ ಏನೋ ಜನ ಇವತ್ತು ಜನ ಜಾಗೃತಿ ಮಾಡುವಂಥ ಕೆಲಸ ಮಾಡಿದ್ರಲ್ಲ ಅದು ಕೌಂಟರ್ ಕೊಡೋ ಸಲುವಾಗಿ ಇವತ್ತು ಈ ರ್ಯಾಲಿ ಮಾಡ್ತಾ ಇದ್ರೆ ಹೊರತು ಅದ್ರಲ್ಲಿ ಏನೂ ಅರ್ಥ ಇಲ್ಲ ಅಂತ ನಾಗತ್ತೆ ಅಲ್ಲ ನೋಡಿ ಮೇಕೆದಾಟೋದ್ ಬಗ್ಗೆ ಮೇಕೆ ಮೇಕೆದಾಟೋದ್ ಬಗ್ಗೆ ಹೇಳೋದಾದರೆ ಅದು ಅವರು ಹೇಳಿದರು ಕಾಂಗ್ರೆಸ್ನವರು ನಾವು ಅಧಿಕಾರಕ್ಕೆ ಬಂದರೆ ಸಾಕು ಅದಕ್ಕೆ ಯಾರು ಕೇಂದ್ರದ ಪರ್ಮಿಷನ್ ಬೇಕಾಗಿಲ್ಲ ಯಾರ್ದು ಪರ್ಮಿಷನ್ ಬೇಕಾದ್ರೆ ನಾವು ಮಾಡ್ತೀವಿ ಅಂದ್ರೆ ಯಾಕೆ ಮಾಡಲಿಲ್ಲ ಮಾಡ್ಬೋದಾಗಿತ್ತಲ್ಲ ಮತ್ತು ಕೇಂದ್ರದ ಮೇಲೆ ಗೋಬಿ ಕೊರಸುವಂಥದ್ದು ಮತ್ತು ಮಾದಾ ಇಶ್ಯೂ ಬಗ್ಗೆ ಕೆಲವೊಂದು ಸ್ಪಷ್ಟೀಕರಣ ಕೇಳುವಂಥದ್ದು ಕೇಂದ್ರ ಸರ್ಕಾರ ಮಾಡಿದೆ ಅದನ್ನು ಕೊಡುವಂಥದ್ದು ಇವ್ರು ಇದ್ದಾರೆ ಇನ್ನೂ ಏನಾದರೂ ಕುಂತು ಅಲ್ಲಿ ಕುಂತು ಮಾತಾಡಿ ಬಗೆಹರಿಸ್ಬೇಕು ಮತ್ತು ಒಬ್ಬ ಲೋಕಸಭಾ ಸದಸ್ಯನಾಗಿ ಈ ಭಾಗದ ಏನು ಇಶ್ಯೂ ಇದೆ ಮಾದಾ ಇದ್ದು ಅದನ್ನು ಸಹಿತ ಈಗಾಗಲೇ ಯಾರ್ಯಾರನ್ನ ಪರ್ಸನ್ಲಿ ಭೆಟ್ಟಿಯಾಗಿ ಮಂತ್ರಿಗಳನ್ನ ಭೇಟಿಯಾಗಿ ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ ಬರುವಂತ ದಿವಸಗಳು ಇನ್ನೂ ಒತ್ತಡ ತರುವಂತ ಕೆಲಸ ನಾನು ವೈಯಕ್ತಿಕವಾಗಿ